ಇನ್ನು ಕೊನೆಯದಾಗಿ ನಾನು ಹೇಳುವಂಥದ್ದು, ಇಷ್ಟೆಲ್ಲ ಆದ್ಮೇಲೂ ಕೂಡ ಮುಖ್ಯಮಂತ್ರಿಗಳು, ನಾನೊಂದು ಪತ್ರಿಕೆಯಲ್ಲಿ ನೋಡಿದೆ, ನಾನು ಮುಖ್ಯಮಂತ್ರಿಗಳು ಈ ಈ ಸಮಾಜ ಕಲ್ಯಾಣ ಇಲಾಖೆಯ ಒಂದು ಮೀಟಿಂಗ್ ಅನ್ನ ಮಾಡಿದ್ದಾರೆ. ವಿಧಾನಸೌಧ ಮುನ್ನೂರ ಹದಿಮೂರು ಏನೋ ಕೊಠಡಿಯಲ್ಲಿ ಮಾಡಿದ್ರು. ಆ ಮಾಡಿದಾಗ ಅವರು ವರದಿ ಕೊಟ್ಟರು, ಸಮಾಜ ಕಲ್ಯಾಣ ಇಲಾಖೆಗೆ ನಾವು ಎಷ್ಟು ಖರ್ಚು ಮಾಡಿದ್ದೀರಿ ಅಂತ ವರದಿ ಕೊಟ್ಟ ಮೇಲೆ ನಾನು ಪತ್ರಿಕೆಯಲ್ಲಿ ನೋಡಿದ್ದು, ಅವರು ಇಪ್ಪತ್ತೊಂಬತ್ತು ಪರ್ಸೆಂಟ್ ಏನೋ ಮಾಡಿದ್ರಂತೆ ಖರ್ಚು. ನೂರಕ್ಕೆ ಇಪ್ಪತ್ತೊಂಬತ್ತು ಮಾರ್ಕ್ಸ್, ಪಾಸಿಂಗ್ ಆದ್ರೆ ಮೂವತ್ತೈದು ಮಾಡ್ಬೇಕಾಯ್ತು, ಇಪ್ಪತ್ತೆರಡು, ನನಗಿಂತ ಕಡಿಮೆ ಓದಿಲ್ಲಪ್ಪ, ಇಪ್ಪತ್ತೆರಡು ಪರ್ಸೆಂಟ್. ಮುಖ್ಯಮಂತ್ರಿಗಳು ಗರಂ ಕೋಪ ಮಾಡ್ಕೊಂಡು ಛೀಮಾರಿ ಹಾಕಿದ್ರು ಅಂತ ಬಂದಿತ್ತು ಮುಖ್ಯಮಂತ್ರಿಗಳ ಸಭೆಯಲ್ಲಿ, ಪತ್ರಿಕೆಯಲ್ಲಿ ಬಂದಿದ್ದು ನಾನು ಹೇಳ್ತಾ ಇದ್ದೇನೆ. ಇಲ್ಲಿ ನಾನು ಕೆಲವು ಉದಾಹರಣೆಗಳನ್ನ ಕೊಡ್ತೀನಿ. ನಾನು ಇಲ್ಲಿ ಮುಖ್ಯಮಂತ್ರಿಗಳು ಎ ಟಿ ಆರ್ ಈ ಪುಸ್ತಕ ಅವರೇ ಹೊರಡಿಸಿರೋದು, ಎ ಟಿ ಆರ್ ಈ ಪುಸ್ತಕ ಅಂದ್ರೆ action taken report on budget speech two thousand twenty four twenty five. ಇದರಲ್ಲಿ ನೀವು, ನಾನು ಓದ್ದೆ ಎಲ್ಲ ಪೇಜು ಓದ ಓದ್ದೆ ನಾನು, ಆ ಎಲ್ಲ ಪೇಜಲ್ಲೂ ಸನ್ಮಾನ್ಯ ಮುಖ್ಯಮಂತ್ರಿ ನೀವು ಚೀಮಾರಿ ಹಾಕಿದ್ಮೇಲೆ ನಿಮಗೆ ನನಗಿಂತ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ, ನನಗಿಂತ ನಿಮ್ಗೆ ಚೆನ್ನಾಗಿ ಗೊತ್ತ. ನೀವು ಚೀಮಾರಿ ಹಾಕಿದ್ಮೇಲೆ ಅವರೇ ನೀವು ಪುಸ್ತಕ ಪ್ರಿಂಟ್ ಮಾಡಿ ಕೊಟ್ಬಿಟ್ಟವ್ರು, ಇದೆಲ್ಲರ ಹತ್ರನೂ ಇದೆ, ನಿಮಗೂ ತಗೊಂಡು ನೋಡಿ. ಇದು ಇದರಲ್ಲಿ ನೂರ ಮೂವತ್ತಾರನೇ ಪೇಜಲ್ಲಿ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಮುದಾಯದ ಕಲೆ ಮತ್ತು ಸಂಸ್ಕೃತಿ ಗುರುತಿಸಿ ಉಳಿಸಿ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಅಲೆಮಾರಿ ಸಂಸ್ಕೃತಿಯ ಉತ್ಸವಕ್ಕೆ ಉತ್ಸವವನ್ನು ಆಯೋಜಿಸಲಾಗಿದೆ, ಆಯೋಜನೆ ಮಾಡಿದೆ ಅಂತ ಇವರು ಬಡ್ಜೆಟ್ ಅಲ್ಲಿ ಹೇಳಿದ್ರು. ಹೋದ ಬಡ್ಜೆಟ್ ಅಲ್ಲಿ ಈ ನಮ್ಮ ಡಿಪಾರ್ಟ್ಮೆಂಟ್ ಅವರು, ಆ ಡಿಪಾರ್ಟ್ಮೆಂಟ್ ಆ ಇಲಾಖೆಯವರು ಅವ್ರೇನ್ ಕಾಮೆಂಟ್ ಅಂದ್ರೆ ಮುಖ್ಯಮಂತ್ರಿಗಳೇ, ಇದು ಹೊಸ ಯೋಜನೆ, ಸಂಸ್ಕೃತಿ ಉತ್ಸವವನ್ನು ಸದ್ಯಕ್ಕೆ ಮುಂದೂಡುವಂತೆ ತಿಳಿಸಲಾಗಿದೆ. ನೀವು ಅನೌನ್ಸ್ ಮಾಡಿರುವಂತ ಒಂದು ಬಡ್ಜೆಟ್ ಅಲ್ಲಿ ಘೋಷಣೆ ಆಗಿರೋಂಥದ್ನ ಈ ಅಧಿಕಾರಿ ರಿಪೋರ್ಟ್ ಅಲ್ಲಿ ಕೊಡ್ತಾನೆ, ಇದು ಹೊಸ ಯೋಜನೆ ಕೈ ಬಿಡಲಾಗಿದೆ ಅಂತ. ಯಾಕೆ ಅನೌನ್ಸ್ ಮಾಡಿದ್ರಿ ನೀವು? ಜನಕ್ಕೆ ಮೂಗಕ್ಕೆ ತುಪ್ಪ ಸೋರಿದ್ರ?